ನಮಸ್ಕಾರಗಳು, Rasonnathaಕ್ಕೆ ಸುಸ್ವಾಗತ. ಇಂದು ನಾವು ತಯಾರಿಸುತ್ತಿರುವುದು ಚಿಲ್ಲಿ ಗಾರ್ಲಿಕ್ ಮಶ್ರೂಮ್. ಬೇಕಾಗಿರುವ ಸಾಮಗ್ರಿಗಳ ವಿವರಣೆಯನ್ನು ಕ್ಯಾಪ್ಷನ್ನಲ್ಲಿ ನೀಡಿದ್ದೇವೆ. ಸ್ವಚ್ಛಗೊಳಿಸಿದ ಅಣಬೆಯನ್ನು ವಿಡಿಯೋದಲ್ಲಿ ತೋರಿಸಿದಂತೆ ದಪ್ಪವಾಗಿ ಕತ್ತರಿಸಿ. ಕಾರ್ನ್ಫ್ಲೋರ್, ಮೈದಾ, ಪೆಪ್ಪರ್ ಹಾಗೂ ಸ್ವಲ್ಪ ನೀರನ್ನು ಮಿಶ್ರಿಸಿ ವಿಡಿಯೋದಲ್ಲಿ ತೋರಿಸಿದಂತೆ ಒಂದು ಹಿಟ್ಟನ್ನು ತಯಾರಿಸಿ. ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ರುಚಿಗೆ ತಕ್ಕಷ್ಟು ಹಸಿಮೆಣಸನ್ನು ಒಂದು ಕುಟ್ಟಣಿಗೆಯಲ್ಲಿ ತೆಗೆದುಕೊಂಡು ಚೆನ್ನಾಗಿ ಜಜ್ಜಿ ಒಂದು ಮಿಶ್ರಣವನ್ನು ತಯಾರಿಸಿ. ಮಿಶ್ರಣ ತಯಾರಿಸಿದ ನಂತರ ಒಂದು ಚಮಚ ಸಕ್ಕರೆಗೆ ಸೋಯಾ ಸಾಸ್, ವಿನಿಗರ್ ಹಾಗೂ ಚಿಲ್ಲಿ ಸಾಸನ್ನು ಸೇರಿಸಿ. ಇದಕ್ಕೆ ತಯಾರಿಸಿದ ಮಿಶ್ರಣವನ್ನು ಸೇರಿಸಿ ಚೆನ್ನಾಗಿ ಕಲಸಿ. ಇಲ್ಲಿಗೆ ನಮ್ಮ ಸಾಸ್ ಸಿದ್ಧ. ತಯಾರಿಸಿಕೊಂಡ ಹಿಟ್ಟಿಗೆ ಮಶ್ರೂಮ್ ತುಂಡುಗಳನ್ನು ಸೇರಿಸಿ ಚೆನ್ನಾಗಿ ಕಲಸಿ. ಕಲಸಿದ ನಂತರ ಮಶ್ರೂಮನ್ನು ಕಾಯ್ದ ಎಣ್ಣೆಯಲ್ಲಿ ಕರೆಯಿರಿ. ಕರೆದ ಅಣಬೆಯನ್ನು ಬೇರೆ ಪಾತ್ರೆಗೆ ವರ್ಗಾಯಿಸಿ. ಕರೆದ ಅಣಬೆಯು ಗರಿಗರಿಯಾಗಿರಬೇಕು. ಈಗ ಒಂದು ಕಾಯ್ದ ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಗೂ ತಯಾರಿಸಿದ ಸಾಸನ್ನು ಸೇರಿಸಿ ಚೆನ್ನಾಗಿ ಕಲಕಿ. ಮೆಣಸು ಹಾಗೂ ಬೆಳ್ಳುಳ್ಳಿಯ ಹಸಿ ವಾಸನೆಯು ಹೋದ ನಂತರ ಗರಿಗರಿಯಾದ ಅಣಬೆಯನ್ನು ಸಾಸಿಗೆ ಸೇರಿಸಿ ಚೆನ್ನಾಗಿ ಕಲಸಿ. ಅಣಬೆಯ ಪ್ರತಿ ಭಾಗಕ್ಕೂ ಸಾಸ್ ಸೇರುವಂತೆ ಚೆನ್ನಾಗಿ ಕಲಸಿ. ತಯಾರಿಸಿದ ಅಣಬೆಯನ್ನು ಒಂದು ಪಾತ್ರೆಗೆ ವರ್ಗಾಯಿಸಿ. ನಂತರ ಅಣಬೆಯ ಮೇಲೆ ಸ್ಪ್ರಿಂಗ್ ಆನಿಯನ್ ಹಾಗೂ ಎಳ್ಳನ್ನು ಹಾಕಿ. ಸ್ವಲ್ಪ ಸಿಹಿ, ಸ್ವಲ್ಪ ಖಾರ ಹಾಗೂ ಗರಿಗರಿಯಾದ ಚಿಲ್ಲಿ ಗಾರ್ಲಿಕ್ ಮಶ್ರೂಮ್ ಸೇವಿಸಲು ಸಿದ್ಧ. ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.